ಬಲ್ಲಾವ್ರು ನೋಡಲಿಲ್ಲ, ಗಡಗಿ ಬಾರಿಸಿಕೊಳ್ಳಲಿಲ್ಲ, ಗಡಗಿ ಬಾರಿಸಿಕೊಳ್ಳಲಿಲ್ಲ. ಬಲ್ಲಾವ್ರು ನೋಡಲಿಲ್ಲ, ಗಡಗಿ ಬಾರಿಸಿಕೊಳ್ಳಲಿಲ್ಲ, ಗಡಗಿ ಬಾರಿಸಿಕೊಳ್ಳಲಿಲ್ಲ. ವಸತಿಯೊಳಗ ನಮ್ಮ ಶಿಶುನಾಳಧೀಶನ, ವಸತಿಯೊಳಗ ನಮ್ಮ ಶಿಶುನಾಳಧೀಶನ ಆಚಾರದ ಗಡಗಿ. ಗಡಿಗೆ ಜ್ವಾಕಿ ತಂಗಿ ಬ್ರಹ್ಮ ಕೊಟ್ಟ ಗಡಿಗೆ ಜ್ವಾಕಿ ತಂಗಿ, ಗಡಿಗೆ ಜ್ವಾಕಿ ತಂಗಿ ಬ್ರಹ್ಮ ಕೊಟ್ಟ ಗಡಿಗೆ ಜ್ವಾಕಿ ತಂಗಿ. ಕಾಲ ಕೆಡ್ತಪ್ಪ, ಕಾಲ ಕೆಡ. ಈ ಹಾಳಾದ ಮೊಬೈಲ್ಗಳು ಬಂದು ಸಂಬಂಧಗಳೆಲ್ಲ ದೂರ ಆಗ್ಬಿಟ್ಟು ನೋಡ್ರಿ. ವರ್ಷದ ಕೂಸಿ ನಡ್ಕೊಂಡು ಕುಣಿಗೆ ಹೋಗೋ ಮುದುಕರು ಮೊದಲು ಮಾಡಿ ಮೊಬೈಲ್ ಅಂತವು, ಹೊಟ್ಟಿಗೆ ಹಿಟ್ಟಿದ್ರು ಚಿಂತಿಲ್ಲ, ಮೊಬೈಲ್ ನೆಟ್ ಬೇಕಂತವು. ನನಗೂ ಇದು ನೋಡಿ ನೋಡಿ ಸಾಕಾಗಿ ನನ್ನ ಜೀವನದಾಗ ಮೊಬೈಲ್ ಮುಟ್ಬಾರ್ದು ಅಂತ ತೀರ್ಮಾನ ಮಾಡ್ಬಿಟ್ಟು ನೋಡ್ರಿ. ಯಾಕಂತೀರನ, ನನಗಿಬ್ರು ಹೆಂಡ್ರ ಕಾಟ, ನನ್ನ ಇಬ್ರು ಹೆಂಡ್ರು ಮೊಬೈಲ್ ಸಲುವಾಗಿ ಗುದ್ದಾಡೋದ್ ನೋಡ್ ನೋಡಿ ಇವ್ರವ್ರು ಇವ್ರೆ ನನ್ನ ಮದುವೆಗಿರೋ ಮೊಬೈಲ್ ಮದುವೆಗಿರೋ ಅಂತ ತಿಳಿದಂಗ ಆಗೈತಿ. ನನಗೂ ಸಿಟ್ಟು ಬಂತ್ ನೋಡ್ರಿ. ಆ ಮೊಬೈಲ್ ತಗೊಂಡೋಗಿ ಹೋಗೋಟ ನೀನು ಬಿಡದಾಗ ಇಟ್ ನೋಡು, ಪುಡಿ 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 ಹೊಡೆದಾಡಿ ಇವ್ರವ್ರು ಇನ್ನು ಎದ್ರ ಸಲುವಾಗಿ ಹೊಡೆದಾಡ್ತಾರ, ಎದಕ್ ಹೊಡೆದಾಡ್ತಾರ ಹೊಡೆದಾಡಿ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಹಾದಿ ಮ್ಯಾಗ ನಿಂತ ಹೆಂಡ್ರ ಹೂವೇರ್ಸಕತ್ತಿಯಲ್ಲ, ಏ ನಿನ್ ಸಣ್ಣ ಹೆಂಡತಿ ಸಕ್ರಿಗೋ ಇಲ್ಲ ಹಿರೇ ಹೆಂಡತಿ ಅಮೃತಗೋ?
ಆ ನಿನ್ನ ಹೆಸರಿಗೆ ಆಟ ಅಮೃತ, ನೀನು ನನ್ನ ಪಾಲಿಗೆ ವಿಷ ಆಗ್ಬಿಟ್ಟಿ.
ಹಾ
ಯಾವ ಮುಹೂರ್ತದಾಗ ನಿಮ್ಮಪ್ಪ ನಿನಗೆ ಅಮೃತ ಅಂತ ಹೆಸರಿಟ್ನೋ, ನಿಮ್ಮ ತಂಗಿಗೆ ಸಕ್ಕರೆ ಅಂತ ಹೆಸರಿಟ್ನೋ, ನಮ್ಮ ಅಪ್ಪ ಪುಣ್ಯಾತ್ಮ ನನಗೆ ಹಾಲೇಸಿ ಅಂತ ಹೆಸರಿಟ್ನೋ. ಎಷ್ಟ ಪ್ರಯತ್ನ ಮಾಡಿದ್ರಿ ಸಕ್ಕರೆ ಅಮೃತಿ ಹಾಲೆ ಕೊಡವಲ್ಲಂತೀನಿ.
ಹಾಲು ಗಟ್ಟಿದ್ರೆ ಕೂಡ್ಯಾವು, ನಿನ್ ಹಾಲನ್ನದ ನಿಕ್ಕಟ್ಟು ನೀರಾಗೈತಿ. ಇದ್ರಾಗ ಅಮೃತ ಸಕ್ರೆ ಹೆಂಗ್ ಕೊಡ್ಬೇಕು? ಅಲ್ಲ, ಇಷ್ಟು ದಿಮಾಕ ಮಾಡವ ತಾಳಿ ಕಟ್ಟ ಮುಂದೆ ಕಣ್ಮುಂಚಿನ ಕಟ್ಟಿ ಏನು
ಹ್ಮ್, ಕಣ್ಣು ಮುಚ್ಕೊಂಡ ಕಟ್ಟದಂಗ ಆಗೈತಿ. ತಂದೆ ಸತ್ರ ಸೋದರ ಮಾವ ಬರ್ಬೇಕಂತ ಹೇಳ್ಯಾರ ಹಿರಿಯರು. ನನಗಂತೂ ತಂದೆ ತಾಯಿ ಯಾರಿಲ್ಲ, ಇರದ ನಮ್ಮ ಅವ್ವನಣ್ಣ ನನ್ನ ಸೋದರ ಮಾವ. ಒಂದಲ್ಲ ಅಂತಂದ್ ಎರಡು ಹೆಣ್ಣು ಹಡ್ದನ. ಅದ್ರಾಗ ಒಬ್ಬಾಕಿನ ಕೇಳಿದ್ರ ಅಂತಂದ್ ಹೋದ್ರೆ ಏನು ನಿಮ್ಮಪ್ಪ ಅಕ್ಕನ ತಗೊಂಡ್ರು ತಂಗಿ ಪ್ರಿಯ ಅಂದ.
ಏನಂದ? ಚಲೋ ಆತಲ್ಲ,
ಒಬ್ಬ ಇವನು ಇದೇನೋ ಮಾರ ದೀಪಾವಳಿಯಾಗ ಅಪ್ಪರ್ ಇಟ್ಟಂಗ ಒಂದು ತಗೊಂಡ್ರ ಒಂದ್ ಪ್ರಿಯ ಅನ್ನುವಂಗ ಅಕ್ಕನ ತಗೊಂಡ್ರೆ ತಂಗಿ ಪ್ರಿಯ ಅಂತ ಇವ ನಮ್ಮ ಮಾವ. ಇರ್ಲಿ ಬಿಡು, ಹೆಂಗ ಒಬ್ಬ ಹೆಸರು ಸಕ್ರೆ, ಒಬ್ಬ ಹೆಸರು ಅಮೃತ ಅಂತ ಐತಿ. ಯಾಕೆ ಈ ಸಕ್ಕರೆ ಅಮೃತ ಈ ಹಾಲಿನ ಕುಡಿದ್ರು ಕೂಡಬಾರ್ದಂತ ಹಿಂದ ಮುಂದ ವಿಚಾರ ಮಾಡ್ದ ನಿಮ್ ಕೊಳ್ಳಿಗೆ ತಾಳಿ ಕಟ್ಟಿದ್ ನೋಡು.
ಅವತ್ತೆ ಸುಖದಾಗ ಬಿದ್ದಿ ನೋಡು.
ಆ ನೀನ ಏನ್ ಹೇಳಿ ನನ್ನ ಸುಖನ, ಎರಡು ಕೈಲಿ ಉಂಡ್ರು ತೀರುವಲ್ದು. ನಿಮ್ಮಿಬ್ರು ಕೊಳ್ಳಿಗೆ ತಾಳಿ ಕಟ್ಟಿದ್ ಹೆಂಗಾಗೈತಿ ಗೊತ್ತನ?
ಹೆಂಗಾಗೈತಿ
ಹಾದ್ಯಾಗ ಹೋಗೋ ದೇವ್ರ ಮನೆಗೆ ಹೋಗಿ ಸಣ್ಣಂಗ ಆಗೈತಿ.
ಬಿಡ ನೀನ.
ಆ
ಮಾತಾಡ್ತೀನಿ ಮಾತಾಡ್ತೀನಿ ಅಂತ ತೀರಾ ಬರ ಮಾತಾಡ್ಬೇಡ. ನಿನ್ ಕಣ್ಣಿಗೆ ದೇವ್ ಕಣ ಕಾಣಕತ್ತೀನಿ ನಾನು.
ಹಂಗಾದ್ರೆ ನೀವಿಬ್ರು ಅಕ್ಕ ತಂಗಿ ದೆವ್ವ ಇದ್ದಂಗ ನನ್ನ ಪಾಲಿಗೆ ದೆವ್ವನ ನೀವು.
ಏ ತಿರುಗಿ ನೋಡ ಚಂದಾಗಿ ನನ್ನ.
ಏನ್ ನೋಡ್ಬೇಕು, ದಿವ್ಸ ನೋಡಿದ್ದ ನೋಡಿ ನೋಡಿ ಬ್ಯಾಸರ ಆಗೈತಿ, ಮನೆಗೆ ಹೋಗಿ ಮೊದಲು ಹೇಳ್ಬೇಕು. ನಡಿ.
ದಿವಸ ನೋಡಿದ್ ನೋಡ್ ಬೇಡ, ಬರೀ ಇವತ್ ನನ್ ಕೊಳ್ಳ ನೋಡು.
ಹಾ, ಅಂತದೇನೈತಿ ನೀನು ಕೊಳ್ಳ? ಆ ಬಂಗಾರ ನಕ್ಲೆಸು. ಲೇ ಲೇ ಲೇ, ನನಗೆ ಬಿಟ್ಟು ಉಟ್ಕೊಳಕ್ ಮತ್ತೊಂದು ಶರ್ಟ್ ಗತಿ ಇಲ್ಲ. ನಿಮ್ಮ ಮೌನ ಬಂಗಾರ ನಕ್ಲೆಸ್ ಹಾಕೊಂಡ್ ಬಂದ್ಯಾ?
ಏ ಮೆತ್ತ ಮಾತಾಡ್ರಿ, ಇದು ದಾರಿ ಐತಿ, ಸಂತ ಚೀರ್ದಂಗ್ ಚೀರ್ತಿರ್ಲ ಎದ ಕುರಿತೈತಿ
ಹಾ, ಪಟ್ಟು ಹೊರಗಿಲ್ಲ ಅಲ್ಲಿ ನಂದು. ಎದಕ್ ಉರಿತೈತೆ? ನಿಮ್ ಮನೆ ಗೆಳೆತನಕ್ಕಂತ ಬಂದ್ರೆ ಒಂದು ಗುಂಜು ಬಂಗಾರ ಅಲ್ಲ, ಅರ್ಧ ಗುಂಜು ಬೆಳ್ಳಿ ಸಹಿತ ತೋರ್ಸಿಲ್ಲವ ನಿಮ್ಮ ಅಪ್ಪ. ಬಂಗಾರ ಅಂತ ಮಕ್ಕಳು ಕೊಟ್ಟಿನಿ, ಅದ್ರ ಮ್ಯಾಗ ಸುತ್ತು ಮಾಡಿಕೆ ಹೋಗು ಅಂದ. ನಿಮ್ಮ ಅವ್ರು ನೀವು ನೋಡ್ರಿ ಬಂಗಾರ ನಕ್ಲೆಸ್ ತಗೊಂಡೆ, ಹೊಸ ಸೀರೆ ತಗೊಂಡೆ, ನನ್ನ ಹೊಟ್ಟೆ ಉರ್ಸಕ್ ನಿಂತಿರಲ್ಲ.
ರೀ? ನಾನು ಇಷ್ಟೆಲ್ಲ ಮಾಡುದು ನಿಮ್ಮ ಹೊಟ್ಟಿ ಉರಿಲಿ ಅಂತಲ್ಲ, ಅದಾಳಲ್ಲ ನಿಮ್ಮ ಎರಡನೇ ಹೆಂಡತಿ ನನ್ನ ಸಾವತಿ ಸಾಕ್ರಿ, ಆಕಿ ಹೊಟ್ಟಿ ಉರ್ಲಿ ಅಂತ.
ಹಾ ಲೇ ಲೇ ಲೇ, ನೀವಿಬ್ರು ಒಂದ ತಾಯಿ ಮಕ್ಕಳು ಹೌದಲ್ಲ? ಹಿಂಗ ಯಾಕೆ ಕುಂತಾಡ್ತೀರಿ? ಯಾವ ಮುಂಕ್ಷೆ ಬುದ್ಧಿ ಆದಂಗ ನಿಮ್ಮ ಅವ್ರು.
ಸಾವತಿ ಅಂದ್ರೆ ಸಾಯ ಹೆಣ ಕೂಡ ಎದ್ದು ಕುದಿರ್ತದಂತ ನಿನ್ಗೇನ್ ಗೊತ್ತೈತ ಆಕಿ ಚಾಳಿ?
ಹಾ ಅಲ್ಲೇ ಅಟ್ಟ ಅಲ್ಲಕ್ಕೆ ನಿಮ್ ತಂಗಿ ಅಲ್ಲ.
ಯಾಕ ಆಕಿ ಪರ ಬಾಳ ವಯಸ್ಕ ಮಾತಾಡಕತ್ತಿಯಲ್ಲ, ಸಕ್ಕರೆ ರುಚಿ ತೋರ್ಸಳೆ ನಿನಗ.
ಅಯ್ಯಪ್ಪ, ಎಲ್ಲಿದು ಮರ್ರೆ?
ನೋಡ್ ಮತ್ತ ಸಕ್ಕರೆ ರುಚಿ ಅಂತ ಹೇಳಿ ಕಬ್ರಿಗಟ್ ತಿನ್ನಪ್ಪ ಬೇಡ, ತಿಂಡಿ ಶುಗರ್ ಬರ್ದು ಫಿಕ್ಸ್.
ಯಾಕ? ಏ ಒಲ್ಲಿಪ್ಪ ಹಂಗಾರ.
ಇನ್ನು ನಾನದೀನಿ ನೋಡು ಅಮೃತ, ಯಾವತ್ತು ಅಮೃತ ನಾನ.
ಹಾ ಆಹಾ,
ಈಗ್ಲಾಗ ಸಾಯ್ತೀನಿ ನನ್ನ ಬೈಕ್ ಸಟ್ ಹಾಕಿದ್ರ ಅಟ್ಟಣ್ ಸಡ ನಿಂದಿರ್ತೈತಿ ಅವನ್ ಜೀವ.
ಏನು ಬಾ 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 ಬಾ, ಅನಾಹುತ ಆತ್ಬಿಡು ನೀನು.
ಅಮೃತ ನಾನು, ನಾನು ನಿನ್ ಹಿರಿಯ ತೆರೆದು ಮರಿಬೇಡ.
ಹಾ ಆಗ್ಲಿಪ್ಪ ಆಗ್ಲಿ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ. ಮನೆಗೆ ತಲೆ ಮ್ಯಾಗ ಕುಂದರ್ಸ್ಕೊ, ತಲೆ ಮ್ಯಾಗ. ಯಾಕ ನೀವಿಬ್ರು ಮನೆಗೆ ಮಾತಾಡ್ರಿ, ನಾ ನಿಮಗೆ ಅಡ್ಡಾಕಿದ್ದೇನ? ದಾರಿ ಮ್ಯಾಗ ನಿಂತ್ ಶುರು ಮಾಡ್ರಿ ನಿಮ್ ಮಾತುಕತಿನ.
ಶ್ರೀಮದ್ ರಮಾರಮಣ ಗೋವಿಂದ. ನೀವು ಇವ್ರ ಕಡೆ ಸೇರ್ಕೊಂಡ್ರ?
ಎಲ್ಲ ನಮ್ಗಂತ
ನಮ್ ಕಡೆನ
ಅಬ್ಬಾ ಶ್ರೀಕೃಷ್ಣ ಪರಮಾತ್ಮ, ನಿನಗೆ ಹದಿನಾರು ಸಾವಿರ ಜನ ಹೆಂಡ್ರಂತ, ಅವ್ರನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ತಿದ್ದೇವ ತಂದೆ? ನನಗೆ ಈ ಇಬ್ರು ಹೆಂಡ್ರ ಕಾಟ ಮ್ಯಾಗಿನ ಉಸುರು ಮ್ಯಾಗ, ಕೆಳಗಿನ ಉಸುರು ಕೆಳಗ ಹಾಕತ್ತ.
ಆದಿತ್ತು ಆಗದ ಏನ್ ಮಾಡಿತ್ತು? ಎಂಟೆತ್ತಿನ ಒಕ್ಕಲ್ತನ ಮಾಡಕತ್ತಿ ನೋಡು.
ಕೊಡ್ಸ್ಯಾನ ನೋಡಿ ನಿಮ್ಮಪ್ಪ.
ಕೊಡ್ಸಿಲ್ಲೇನ?
ಅವ ಗಿಡ್ಡ ಮಿಕ್ಕರ ಏನ್ ಮಾಡ ತಗೊಂಡು?
ಹೌದು. ಹ್ಮ್.
ಹೌದು.
ಸಾಕ್ರಿ, ನೀನ್ ಮಾತಾಡ್ದಕ್ಕೆ ಆಯ್ತು.
ಹಾ
ನನ್ನ ಗಂಡ ಹಿರಿಯ ಹೆಂಡ್ತಿ, ನಾನು ಇಲ್ಲೇ ಇದೀನಿ.
ಹಾ ಹಾ
ನನ್ನ ಎದುರಿಗೆ ನನ್ನ ಗಂಡಕ್ಕೆ ಬಾಯಿ ಬಂದು ಮಾತಾಡ್ತೀಯ?
ನೋಡ್ಲೆ ನನಗ ಮಾತಾಡ್ತಾವ.
ಸುಮ್ಮನೆ ನಾನು ಅದೇನು.
ಅಯ್ಯ ಬರ್ಲಿಕ್ಕೆ ನಂದೊಂದ್ ಎಲ್ಲಿ ಇಡ್ಲ ಅಂತ ಹೇಳಿ ನಿನಗೂ ಹೆಂಗ್ ತಾಳಿ ಕಟ್ಟೆನೋ ನನ್ಗೂ ಹಂಗ್ ತಾಳಿ ಕಟ್ಟೆ ನೋಡಿ.
ಅಯ್ಯ, ಈಕಿಗೊಬ್ಬಕಿ ಕಟ್ಟ ನೋಡಿ ತಾಳಿ.
ಹಾ ಹಾ ಇಬ್ಬರಿಗೆ ಕಟ್ಟಿ
ನಾನು ನಾನಿವತ್ತು ನನ್ನ ತಾಳಿ ತೋರಿಸ್ಬೇಕು ನಿಜ ನನಗೂ ಕಟ್ಟ ನೋಡಿ ತಾಳಿ.
ಯಾರು
ಯವ್ವ ಬಂಗಾರ ನಕ್ಲೀಸ? ಹೌದೋ ಗಂಡ್ಸ, ನನ್ನ ಮುಂದೆ ಅಕ್ಕಿ ಮೇಲೆ ಒಟ್ಟ ನನಗ್ ಪ್ರೀತಿ ಇಲ್ಲ. ನೀನಾ ನನ್ನ ಚಿನ್ನ, ನೀನಾ ನನ್ನ ರನ್ನ ಅಂತೇಳಿ ಒಳಗಿಂದೊಳಗಕ್ಕಿ ಬಂಗಾರ ನಕ್ಲೀಸ್ ಮಾಡಿಸ್ಕೊಟ್ಟೆ, ಹೌದಲ್ಲ?
ಅಯ್ಯ ನನ್ನ ಕರ್ಮ, ನಾ ಎಲ್ಲಿಂದ ಮಾಡಿಸ್ಕೊಳ್ಳೇ ಪಾಕಿಗೆ?
ಯಾಕ ನಿನಗೆ ಹೆಚ್ಕೊಂತೀರಿ? ಮಾಡಿಸ್ಕೊಟ್ಟಿದ್ದೆ ಕಲೆ ತಂದಾಗ ಧೈರ್ಯವಾಗಿ ಹೇಳ್ರಲ್ಲ, ನಾನ ಮಾಡಿಸ್ಕೊಟ್ಟಿನಿ ಅಂತ.
ಏ ನಿಮ್ಮ ಅವನು ನಿಮ್ಮ ಅಪ್ಪನ ಏನ್ ಮಾಡಿದ್ರೆ ನಾ ಮಾಡಿಸ್ಬಿಟ್ಟಿನಿ ನಿನಗೆ.
ಆಕೆ ಇಲ್ಲ ಅಂದ್ರೆ ನಾ ಕೇಳ್ಬೇಕಲ್ಲ ಅಂತಂದ್ರೆ ನನಗೊಂದ್ ಮಾಡಿಸ್ಕೊಟ್ಟಿದ್ರೆ ನಿನಗೇನಾಗಿತ್ತ ದಾಡಿ? ಯಾಕ ನಾ ನೀನ್ ಹೇಳ್ತಲ್ಲೇನ?
ಹೌದೌದು.
ಆ ಟೊಪ್ಪಕ್ಕೆ ನೀನ್ ಹೇಳ್ತೀನ?
ಹೌದಲೇ ಹೌದು, ನನ್ನ ಗಂಡಗೆ ನಾನೊಬ್ಬಕ್ಕೆ ಪ್ರೀತಿ ಹೆಂಡತಿ, first wife best wife ಅಂತ, ಫಸ್ಟ್ ಫಸ್ಟ್ ಸೆಕೆಂಡ್ ಸೆಕೆಂಡ್ ಅದಕ್ಕಂತೇಳಿ ನನ್ನ ಗಂಡ ಪ್ರೀತಿಯಿಂದ ಬಂಗಾರ ನೆಕ್ಲೆಸ್ ಮಾಡಿಸ್ಕೊಟ್ಟಾನ. ನೋಡ್ದ ರೊಟ್ಟಿ ಉರ್ಕಳ್ಳಿ ಅಂತ.
ನಂಬೇಡ ಆಕಿ ಮಾತು ನಂಬೇಡ, ದೇವರಾಣಿ ಮಾಡಿ ಹೇಳ್ತಾನ ಆ ನಕ್ಲೆಸ್.
ನನಗ ಮಾಡಿಸ್ಕೊಟ್ಟಾನ.
ಅವ್ನು ಕಲ್ಗಿಲ್ ಕೊಡ್ರಿ, ಹೊಣೆ ಹಿಡಿ ಜಜ್ಕೋತನ ಸಾಕಾಕಿವ್ರ ಕಾಲಾಗಿ ನನಗ.
ಯಾಕ ನನಗೆ ಇಸ್ಕೊಂತೀರಿ? ನೀವೇ ನೆಕ್ಲೆಸ್ ಮಾಡಿಸ್ಕೊಂಡ್ ಮನೆಗೆ ಇಟ್ಟಿದ್ರಿ. ಈ ನನ್ನ ಸೌತಿ ಮನೆಗಿಲ್ಲದ್ ನೋಡಿ ನನ್ನ ಕೊಳ್ಳಗ ಹಾಕ್ಬೇಕಂತ ಹೌದಿಲ್ಲ?
ಹೌದಲ್ಲೇ ಬಿಳಿ ಜಿರ್ಲಿ, ಹ್ಯಾಂಗ ಸುಳ್ಳು ಹೇಳ್ತಾವ್ರಿ ಸತ್ಯದ ತಲೆ ಮೇಲೆ ಹೊಡೆದಂಗ. ಈಕೆ ಸುಳ್ಳಿನ ಬಾಣ ಈಕಿಗೆ ಹೆಂಗ್ ಬಿಡ್ತಾ ನೋಡಿ. ಹಾ ಹೌದ್ ಸಕ್ರಿ, ನಿಮ್ಮ ಮತ್ತೆ ಹೇಳುವ ಖರೆ.
ಹೌದ
ಹೌದು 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 ಹೌದು. ಆ ನಕ್ಲೆಸ್ ಮಾಡಿಸ್ಕೊಂಡ್ಬಂದು ನಿನ್ನ ಕೊರಳಿಗೆ ಹಾಕಬೇಕಂತ ತಂದು ಮನ್ಯಾಗ ಇಟ್ಟಿದ್ನ್ಯಾ?
ಹೌದು ಹೌದು.
ಹೌದು, ನಮ್ಮಿಬ್ಬರು ತುಡುಗಿಲಿ ಹಾಕೊಂಬಂದ್ ನಿಂತಾವಳೆ ಬಿಡಬೇಡ.
ಏ ಹಿರಿಯ, ಕರಗಂದ್ರೆ ನನ್ಗ ಮಾಡಿಸ್ಕೊಂಡ್ ಬಂದಿದ್ದೇನು?
ವಾವ್,
ನಿಮ್ಮ ಅಪ್ಪನ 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 ನಾಣಿಗೂ ನಿನಗೆ ಮಾಡಿಸ್ಕೊಂಡ್ ಬಂದಿಟ್ಟಿದ್ದ. ನಮ್ಮಿಬ್ಬರು ಕಳುವಿಲಿ ಹಾಕೊಂಬಂದ್ ನಿಂತಾವಳೆ ಬಿಡಬಲ್ಲ ಈಕಿ ನೀವತ್ತ.
ಚೊಳ್ಳೆ ಹೇಳ್ತಾನವ, ನಂಬೇಡ.
ಹಿರಿಯ ನೀ ಸರಿ ಇಂತಕ.
ವಾವ್, ನೀ ಬಾ ಬಂದು ಕೇಳ್ತೀನಿ.
ಏನೋ ಏ ಸುರಸುಂದರಾಂಗಿ, ನನ್ನ ಗಂಡ ನನಗಂತ ಪ್ರೀತಿಯಿಂದ ನಕ್ಲಿಸ್ ಮಾಡ್ಸ್ಕೊಂಡ್ ಬಂದಿಟ್ರ ಅದನ್ನ ನೀ ಹಾಕೊಂಡು ಬಂದೇನು? ಸರಳ ಬಿಚ್ಕೊಡ್ತೀಯೋ ಏನಂತೀಯೋ?
ಹಾ
ಏ ಹಾ ಅಂತಿ ನಿಮ್ಮವ್ರು ಮೊದಲು ಹೇಳ್ತೀನಿ ಪಾಪ ಎಡ್ಡ ಇಲ್ಲ, ಅದು ಸಣ್ಣದದು, ಮೊದಲು ಹಾಕೊಂಡು ಮೆರಿಲಿ, ಆಮೇಲೆ ನೀವು ಬೇರೆ ಮಾಡಿಸ್ಕೊಡ್ತೀನಿ ಅಂತಂದು ಇಷ್ಟು ಅವಸರ ಹಾಕೊಂಡ್ ಬಂದಿಂದ್ರ ಏನ್ ಅರ್ಜೆಂಟ್ ಇತ್ತು?
ಆಯ್ಕೋ.
ಇದೆಲ್ಲ ಸುಳ್ಳ್ರಪ್ಪ ಸುಳ್ಳು.
ಕಲಿಯವು ಕಲಿಯವು ಕಲಿಯವು.
ಇದೇನ ಯವ್ವ, ನಮಾಜ್ ಮಾಡಕ್ ಹೋದ್ರ ಮೋಸ ತಿಳ್ಕೊಂಡ್ ಗೋಳಾಗ್ ಬಿತ್ತದಂಗ ಆತಲ್ರಿ ಯವ್ವ. ಸಕ್ರಿ, ಎಷ್ಟಾಗಲ್ಲ ನಾ ನಿಮ್ಮಕ್ಕ
ಏನು
ಅದಕ್ಕೆ
ದೇವ್ರಾಣೆ ಮಾಡಿ ಹೇಳ್ತೀನಿ, ನೀನು ಹೊಟ್ಟೆ ಉರಿಸ್ಬೇಕಂತೇಳಿ ಆ ಬಂಗಾರದ ಅಂಗಡಿ ಸೇರಿನಂತ ತಿಂಗಳ ಮಟ್ಟಿಗೆ ಸಾಲ ಮಾಡಿ ನಕ್ಲೆಸ್ ತಗೊಂಬಂದಿನಿ ನಾನು.
ನಂಬೇಡ, ಸುಳ್ಳೆಲ್ಲ ಕತ್ತಳಕ್ಕಿ ನಂಬೇಡ ನೀನು.
ನಿಮ್ಮ ನಾನೇ ಗುಣ ಕಲವೆಲ್ಲಕತ್ತೀನಿ.
ಮನ್ ಹೆಣ ಬರುವ ಹಾ
ಬಿಟ್ಟು ಬಿಡಿ ಅದನ್ನೆಲ್ಲ. ಆರ್ ಅರ್ಧಕ್ಕೆ ಮುಂದೆ ಮೂರ್ ಅರ್ಧಕ್ಕೆ ದಿಮಾಕ ಮಾಡಿದ್ದಂತೆ.
ಆ
ಎಲ್ಲದವು?
ಹೈ ಸರಿ, ಸರಳ ಬಿಚ್ಕೊಡ್ತೀಯೋ ಏನಂತೀಯೋ?
ನಾ ಬಿಚ್ಕೊಡಲ್ಲ ಅಂದ್ರ
ಬರೀ ಬಾಯಿ ಮಾತಿಗೆ ಬೊಗ್ಗ ಹಿಂಗ್ಸ್ ನೀ ಅಲ್ಲ, ನಿನ್ನ ಚಾಳಿ ನನಗ್ ಗೊತ್ತಿಲ್ಲ.
ಹಾ ಮೊದಲು ಸಿಗಸ್. ಹಾ
ಬಿಚ್ಕೊಡ್ತೀಯೋ ಏನಂದ್ಯೋ?
ಅಯ್ಯಯ್ಯಯ್ಯಯ್ಯ, ಬಿಟ್ಟ ಬಿಡೋದನ್ನೆಲ್ಲ. ನೀರಿ ಸೀರಿ ಸೊಂಟಕ್ ಸಿಸ್ಕೊಂಡ್ಬಿಟ್ರಂದ್ರ ನಾನೇನ್ ಹೆದರ್ತೀನಿ ಅಂತ ಹೇಳಿ ಏನ?
ಹಾ ಸಾವಕಾಶ ಸಾವಕಾಶ ಮಂದಿ ಅದ ಸಾವಕಾಶ.
ಬಾ ಹಾಗೆ ಹೋಗ್ಲಿ ಕುಸ್ತಿ ಇವತ್ತು.
ಅಬ್ಬಾ ಸಿಟ್ಟು ಹೊಡೆದಂಗ ಆತಲ್ಲ ಏಪ್ಪ.
ಇವತ್ತೇನಾದ್ರೂ ಆ ನೆಕ್ಲೆಸ್ ನಾನು ನಿನಗೆ ಬಿಚ್ಕೊಟ್ನಂದ್ರ ನಾನು ಹಾಲತ್ತೀನಿ ಹಿರಿ ಅಂತೀನಿ.
ಹಾ
ನಿನಗೊಂದ ಹೊಡ್ಕೊಳಕ್ ಬರುತ್ತೇನು?
ಇಲ್ಲಿ ಏಪ್ಪ ನಿಮ್ಮ ನಗಾರಿ ಹೊಡೆದಂಗ ಆತಲ್ಲ.
ಇವತ್ತ ಆ ನಕ್ಲೀಸು ನಿನ್ನ ಕೊಳ್ಳ ಬಿಚ್ಕೊಳ್ದೆ ಹೋದ್ರ ನಾನೀ ಹಾರಿಸಿ ಸಣ್ಣ
ಹಾ ಹಾ ಏ ನಿಮ್ಮವ್ರ ನಿಮಗೆ ಬಿಡ್ತಾರ ನನ್ನ ತಿಳಿದಾಡ್ತಿಲ್ಲ.
ನೀ ಯಾಕೆ ಅಡ್ಡ ಬರ್ತೀಯ?
ಯಾರು
ಅರೇ ನಿಮ್ಮವ್ರ
ಇವತ್ತ ಡಂಗರ್ ಪಿಂಜಾರ ಡಂಗರ್ ಪಿಂಜಾರ.
ಯಾರು ಮೊದಲು ಹೋಗಿದ್ರಿ ಅವ್ರಿಗೆ ನಮಸ್ಕಾರದಾಗಿದ್ದ ದ್ರಾಕ್ಷಿ ಹಣ್ಣು ಬಾಳೆಹಣ್ಣು ಬಂದವು. ಯಾರು ಕುಸ್ತಿ ಮೊದಲು ಹೋಗಿದ್ರಿ ಅವ್ರಿಗೆ ಚೀಲನ ಕೊಟ್ಬಿಡ್ತಾವ. ನನ್ನ ಕೈ ಬಂದ ಚೀಲ. ಹಾ
ನಿಮ್ದು ಎಂಡ್ರಿಗೆ ಜಗಳ ಹಚ್ಚಿ ಅದನ್ನ ನೋಡಿ ಖುಷಿ ಪಡ್ತಿದ್ದಾವ್.
ಹಾ ಹಾ ಎರಡು ಶಿರಟ್ಟಿ ಯಾನಿಗೆ ತುಳಿದು ಹೊತ್ತನ ಹಾಕ್ತಾನ ನೋಡ.
ಅರೆ ಮಗನೇ ಬಿಡಿಸು.
ಹೋಗು ನೀನ ಬಿಡಿಸ್ ಹೋಗು.
ಮಗನೇ ಸಿಗತ್ತಾಗ ಆನೆ.
ಹೋಗಿರಿ ಅಂತ ಚಟ್ನಿ ಹೋಗಿರಿ, ಬಾಳ ಆಗೈತೆ, ಹೋಗಿರಿ ಅಂತ ಹೋಗಿ.
ಅಲೆಸಿ, ನಿಮ್ದು ಎಂಡ್ರು ನಮ್ಮನ್ನ ತೊಟ್ಟಲ್ದಾಗ ಹಾಕಿ ತೂಗ್ತಾ ಇದ್ರೆ ಅದು ನೋಡಿ ಖುಷಿ ಪಡ್ತಿದಾವ ಮಗನೇ.
ವಾವ್, ಕೇಸಮಂಗ್ರಿ ಎಳೆ ಕೂಸ್ ನೀನು ತೊಟ್ಟಲ್ ಹಾಕಿ ತೂತಾರ ನೀನು ಒಗಿತಿದ್ರ ಗುಂಡೆ ಹಾಕಿ ಮ್ಯಾಕ್ ಮಾರಿ ಮಾಡ್ಕೊಂಡ ಅವ್ರಿಬ್ಬರ ಗಂಡ ನಾನು ಸುಮ್ಮನೆ ಇರ್ತೀನಿ ಮಂಗೆ ನಿಂತಂಗ ನಿನಗೆ
ಅರೆ
ಸೇಟ
ಏಯ್!
ತಾರೇ, ನಿನ್ನ ಕಡೆ ಸಾಲ ಮಾಡೋ ನೆಕ್ಲೆಸ್ ನಾ ತಗೊಬಂದಿನೋ ಇಲ್ಲ ನನ್ನ ಗಂಡ ಅನ್ಸ್ಕೊಂಡಿನೋ ಅಲ್ಲಿ ದೂರ ನಿಂತ ಬಂಡು ತಂದು ಕೊಟ್ಟನು.
ಹಾ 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 ರುಕೋ ರುಕೋ ಜರ ರುಕೋ.
ತಾರಯ್ಯ
ಈ ಮಂಗೆಂದು ಮಗ ಎಲ್ಲಿ ಮಾಡಿಸಿ ಕೊಡ್ಬೇಕು? ನಮ್ದು ಹತ್ರ ತಿಂಗಳಿಗೆ ಬಡ್ಡಿ ಸಾಲ ಮಾಡಿ ನೀವೇ ಮಾಡಿಸ್ಕೊಂಡಿದಾವು.
ಕೇಳೇ ಸಕ್ಕರೆ ಸೇಟಿನ ಮಾತು.
ಹಾ
ಏನು ನನ್ನ ಗಂಡ ಮಾಡಿಸ್ಕೊಂಡ್ರೆ ನನ್ನ ಗಂಡ ಮಾಡಿಸ್ಕೊಂಡ್ರೆ ಹಾಗಂತಿದ್ದಲ್ಲ, ಈಗ ಗೊತ್ತೇನೆ ಯಾರು ಮಾಡಿಸ್ಕೊಂಡ್ ಅಂತ ಹೇಳಿ.
ಏನ್ರಿ ನೀವು ನಮ್ಮಿಬ್ರು ಜಗಳ ಹಚ್ಚಿ ಮೋಜು ನೋಡಕತ್ತೆ ಮೋಜು.
ಹ್ಮ್ ಹ್ಮ್ ಹ್ಮ್
ಬಾ ಇವತ್ತು ಮನೆ ಕಾಲಿಡಿ ಈಗ ಯಾಕೆ ಹೋಗಕತ್ತೀನಿ.
ಏಯ್ ಬರ ನಿಮ್ಮ ಅವ್ರು ಬಾ, ಅಟ್ಯಾಕ್ ಸಂಕಟ ಪಡ್ತಿ ಬಾ. ಅಕ್ಕಿ ಒಂದ್ ಅರ್ಧ ತಾಸು ಅಕ್ಕಿಲ್ಲ ಬಾ, ನೀ ಒಂದ್ ಅರ್ಧ ತಾಸು ಅಕ್ಕಿ ಒಂದ್ ಅರ್ಧ ಜಗಳ ಮಾಡ್ದವ.
ಹೌದಾ ಗಂಡಸ, ಆತನ ಕಡೆ ಸಾಲ ಮಾಡಿ ನಾನ್ ನೆಕ್ಲೆಸ್ ತರಬೇಕು, ಆಕೆ ಯಾಕೋ ಮಜಾ ಮಾಡ.
ಯಾಕ ಯಾಕ
ಇಷ್ಟೆಲ್ಲ ಆಗಿದ್ದಿನಿಂದ ಇವತ್ತು ಸಾಲ ಹಾಕಿ ಕಳೆದ ನೆಕ್ಲೆಸ್ ಇತ್ಕೊಟ್ಟು ಸರ್ವಾಯ್ತು.
ಯಾಕ ಇಲ್ಲಾಂದ್ರೆ
ಹೊಸ ನೆಕ್ಲೆಸ್ ತಗೊಂಡ ಮನೆ ಕಾಲಿಡ್ಬೇಕು.
ನಿಮ್ಮ ಅವನು ಸ್ವಲ್ಪ ರೊಕ್ಕ ಅಲ್ಲೇ ಅದಕ್ಕೆ ಅಷ್ಟು ರೊಕ್ಕ ಇಲ್ಲಪ್ಪ ನನ್ ಕಡೆ.
ಕಿಡ್ನಿ ಮಾಡ್ತೋಗಮ್ಮ, ನನಗೇನು ಹೇಳ್ತೀನಿ? ಹಂಗ ಮನೆಗ್ ಬಂದಿ ನಿನ್ ಕಿಡ್ನಿ ಚಟ್ನಿ ಬಾಯಿ.
ಹಾ ಯವ್ವ ಯವ್ವ ಉಸಿರು ಬಿಡುವ ಶಾಟ್ ಹೋದಿ ಮ್ಯಾಕ ಇರಕ್ ನೀನ ಒಬ್ಬ ನಮ್ಮೂರ ಉದ್ರಿ ಕೊಡೋ, ಮತ್ತೆ ಉದ್ರಿ ಕೊಡ್ರಿಲ್ಲ ಮಂದಿ.
ಅರೆ ಅಲೆಸಿ, ನಿಮ್ದು ಫ್ಯಾಮಿಲಿದು ಸೆಂಟಿಮೆಂಟ್ ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಪಡ್ತಿದಾವ್.
ಹಾ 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 ಪಡ್ತೀಯಪ್ಪ, ಪಡ್ದೆ ಏನ್ ಮಾಡಿ ಮತ್ ನಮ್ ಹೆಂಡ್ರಿಗೆ ಬಂಗಾರದ ಹೆಚ್ಚು ಮೂಜ್ ನೋಡಕತ್ತಿ ನೋಡಿ ಖುಷಿ ಪಡ್ತಿ.
ಅರೆ ಮಗನೇ ಆಲೇಸಿ, ನಿಮ್ದಕ್ಕೆ ಒಂದು ಬಹುತ ಸುಂದರವಾದ ಮಾತು ಹೇಳ್ತಿದ್ದಾವ್ ಕೇಳು.
ಹಾ ಉದುರ್ಸ್ರಿ.
ರಸಿಕತೆ ಇಲ್ಲದ್ದು ಜೀವನ ಸಿಡಿಯಾದದ್ದು ಮರ ಇದ್ದಂಗೆ.
ಹ್ಮ್
ಮನುಷ್ಯಂದು ಆಗಿ ಹುಟ್ಟಿದ ಮೇಲೆ ಎಲ್ಲಾ ಸುಖನೂ ಪಡ್ಬೇಕು.
ಪಡ್ತೀರಪ್ಪ, ಪಡ್ದ ಏನ್ ಮಾಡ್ರಿ? ಬಂಗಾರದ ಅಂಗಡಿ, ಸಾಕಷ್ಟು ಹೊಲ ಜಮೀನು, ಅಷ್ಟಲ್ಲ ಬಡಬಗ್ರಿ ಸಾಲ ಬೇರೆ ಕೊಡ್ತೀರಿ.
ಹಾ
ಅವ್ರ ಸಾಲ ಹೊಳ್ಳಿ ಕಟ್ಲಿಲ್ಲ ಅಂದ್ರ ಅವ್ರ ಒಲ್ಯಾಗ ನೀರು ಸುರಿವೇರ ಸಾಲ ವಸೂಲಿ ಮಾಡ್ತೀರಿ.
ಅಂದ್ರ
ಮಕ್ಕಳ ನಿಮ್ ಕಮ್ ಕಮ್ಮ ಮಾಡ್ಕೊಂಡು ತಿನ್ನಾಕ್ ಬರ್ತೈತಿ, ನಮ್ ಬಡ್ಡಿ ಕಟ್ಟಕ್ ಆಗಲ್ಲ ಅಂತ ಹೇಳಿ ಬಡವ್ರನ್ನ ಅಲ ಅಲ ಅನಿಸಿ ಅವ್ರ ಒಲ್ಯಾಗ ನೀರು ಸುರು ಸಾಲ ವಸೂಲಿ ಮಾಡಿಲ್ಲ ನೀವು.
ಅರೆ ಮಗನೇ, ನಮಗೆ ಸಿಂಪಲ್ ಆಗಿ ಚಪ್ಲಿಲೇ ಬಡಿತಿದ.
ಇಲ್ರಿಪ್ಪ, ನೀವು ಮಾಡಕ್ ಕರ್ಮ ಹೇಳಿ ನಾನು.
ಅರೆ ನಾವು ಅಷ್ಟು ಮಾಡದೆ ಹೋದ್ರೆ ಅವು ಮಕ್ಕಳು ನಮ್ದು ದಾರಿಗೆ ಬರಂಗಿಲ್ಲ.
ಹಾ ಹಾ ಹಾ
ನಮ್ದು ಹತ್ರ ಸಾಕಷ್ಟು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಎಲ್ಲ ಐತಿ.
ಹ್ಮ್ ಹಾ
ಆದ್ರೆ ಏನ್ ಮಾಡೋದು ಹಲಸಿ, ಮನಸ್ಸಿಗೆ ಸಮಾಧಾನನೇ ಇಲ್ಲ.
ಯಾಕ್ರಿ?
ನಮ್ದಕ್ಕೆ ನಮ್ದು ಹೆಂಡತಿಗೆ ಸಂಪರ್ಕ ತಪ್ಪಿ ಹತ್ತು ವರ್ಷ ಆತು.
ಹಾ ಹಾ
ನಮ್ಮ ಹತ್ರ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಎಲ್ಲ ಐತಿ, ಅದೆಲ್ಲ ತೋರ್ಕೆಗೆ ಸುಖ.
ಹಾ
ಆದ್ರೆ ಏನ್ ಮಾಡೋದು ಹಲಸಿ, ಮನ್ಸಿಗೆ ಸಮಾಧಾನನೇ ಇಲ್ಲ.
ಚಾರ್ಜರ್ ಬೇರೆ ಪಿನ್ ಬೇರೆ ಆಗ್ಯಾವ.
ಇದಕ್ಕೇನ್ರ ಒಳದಾರಿ ಹುಡುಕಿ ಮತ್ತೆ?
ಆ ನಮ್ಮಂತದ್ದು ಶ್ರೀಮಂತರು ಸುಖ ಪಡೋಕೆ ಅಂತ ಒಂದು ಒಳಗಿಂದ ದಾರಿ ಐತಿ.
ಎಲ್ಲಿದ್ದಿ?
ಅರೆ ಮಗನೇ, ಅಲ್ಲೇ ಏನ್ ನೋಡ್ತಿ ಬಗ್ಗಿ ಹಿಂದೈತಿ.
ಏ ಹಿಂದಾರ ಒಲಿಪ
ನಮ್ಮೂರಿನ ಸುಪ್ರಸಿದ್ಧ ವೇಶ್ಯಮಾಲಾ.
ರತನ್ಲಾಲ್ ಮನಿ.
ಹಾ
ಅಬ್ಬಾಬಾಬಾ, ನೀವು ಆ ಮನಿ ಮೆಂಬರ್ ಅದ್ರಿ?
ಅರೆ ಮಗನೇ, ನಾನು ಅಷ್ಟೇ ಅಲ್ಲ, ನಮ್ಮಂತದ್ದು ಶ್ರೀಮಂತರು ಎಲ್ಲಾರು ಅಲ್ಲಿಗೆ ಬರ್ತಾರೆ.
ಹಾ ಹಾ
ಆ ಅಪ್ಸರೆಗೆ ನೋಡ್ತಾ ನೋಡ್ತಾ ಜಲ್ ಸುರಿಸ್ತಾ ಸುರಿಸ್ತಾ.
ಹಾ ಸುರಿಸಿ ಸುರಿಸಿ ಕೈಯಿಂದ ಬಾಯಿಂದ ಕಾಕೊಂಡು ಮಂಗ್ಯಾದ ಮನಿ ಹೋಗ್ತೀರಿ, ಹೌದಲ್ಲ?
ಓ ರಸಮಂಗ ನನ್ನ ಮಗನೇ, ನಿನಗೇನು ಗೊತ್ತ ಆ ಮನೆಯಲ್ಲಿ ಸಿಗೋ ಸುಖ?
ಯಾಕ್ರಿ? ಆ
ಅದು ಮನೆಯಲ್ಲ, ಏ ಸ್ವರ್ಗ ಸ್ವರ್ಗ.
ಸುಡಗಾಡು ಶೀಟಾಗಿ ದೊಡ್ಡ ದೊಡ್ಡ ಶ್ರೀಮಂತರನ್ನೆಲ್ಲ ಮಣ್ಣು ಮುಕ್ಕಿಸಿ ಇಲ್ಲಿಗೆ ಬಂದಾಳಾಕಿ. ಇನ್ನು ಗಿಡ್ಡ ಬುರ್ಲಿ ಶೀಟಿಗೆ ಯಾವ ಮಣ್ಣು ಕೊಡ್ತಾಳ ಏನು? ಕರ್ಮಪ್ಪ ಮರ ನಮ್ದು. ಆ ಅಂದಂಗ ಶೇಟವ್ರ, ನೀವು ಇಷ್ಟು ಭರ್ಜರಿಯಾಗಿ ತಯಾರಾಗಿ ಹೊಂಟ್ರಿ ನೋಡ್ರಿ, ಅಲ್ಲಿಗೆ ಹೊಂಟಂಗ್ ಕಾಣ್ತತಿ.
ಹೌದು, ಮತ್ತೆ ನಮ್ಮ ಹತ್ರ ಇರೋ ದುಡ್ಡು ಹೋಗಿ ಅಪ್ಸರೆಗೆ ಕೊಟ್ರೆ ಮನಸ್ಸಿಗೆ ಸಂತೋಷ, ಮೈಗೆ ಸುಖ ಕೊಡ್ತಾಳೆ.
ಹಾ ಹಾ ಲಾಸ್ಟಿಗೆ ಮಣ್ಣು ಕೊಡ್ತಾವಳೆ.
ಹಾ ಏನೇ
ವರ್ಷಕ್ಕೆ ಸೋರಾಕತ್ತ ನೋಡಿ, ವರ್ಷಕ್ಕೆ ಬಾಯನ್ ಸೊಲ್ಲು ವರ್ಷಕ್ಕೆ ಓಟಿ ಇಲ್ಲೇ ಸೋರ್ಸಿ ಖಾಲಿ ಮಾಡ್ಬೇಡ, ಅಲ್ಲಿ ಒಟ್ಟು ಉಳಿಸಿ ಹೆಣ್ಮಕ್ಳು ಮುಂದೆ ಸೋರ್ಸಾಕ.
ಅರೆ ಏನು? ಅರೆ ಮಗನೇ,
ಹಾ ವಯಸ್ಸಾಗೈತಿ, ವಯಸ್ಸಾದ್ರೆ ಯಾಕೆ ಬೇಕ್ರಿ ನಿಮ್ಗ? ಊರ್ ಹೋಗನ್ನಕತ್ತತಿ, ಕುಣಿ ಬಾ ಅನ್ನಕತ್ತತಿ, ಏನ್ ಹೇಳಪ್ಪ ನೀನು ನನ್ನ?
ಅರೆ ಮಗನೇ, ವಯಸ್ಸು ಏನು ಮಾಡ್ತೈತಿ?
ಹಾ
ಆ ಹುಂಚಿ ಗಿಡ ಮುಪ್ಪದಂಗೆಲ್ಲ ಹುಳಿ ಹೆಚ್ಚಕೈತಿ.
ಇದ್ರ ಬೇರಿಗೆ ಗೊಲ್ಲೆ ಐತೈತಿ, ದುಡಿದ್ರ ಬೀಳುತ್ತಿದ್ ಹುಂಚಿ ಗಿಡ. ನಡಿಯಪ್ಪ ನಡಿ.
ಅರೆ ಮಗನೇ ಸರಿ. ಆಹಾ ಮಾಲಾ ಮಾಲಾ ಎಲ್ಲಿರುವೆ?
ಹಂಗೈತ್ ನೋಡ್ರಪ್ಪ ಕಾಲ. ಕಷ್ಟದಾಗ ಅದೀವಿ, ದುಡಿದು ನೀವು ಸಾಲ ಮುಟ್ಟಿಸ್ತೀವಿ, ಸಹಾಯ ಮಾಡ್ರಿ ಅಂದ್ರ ಬಡವ್ರು ಹೊಳ್ ನೋಡಂಗಿಲ್ಲ ಇವ್ರು. ಅದ ಅಂತ ಸೂಳ್ಯಾರಿಗೆ ಅಂದ್ರ ಲಕ್ಷ ಗಟ್ಟಲೆ ಹಣ ಸುರುವಿ ಅವ್ರು ಹಂಗಾಲ್ ಹಾಕ್ತಾರ. ಅದಕ್ಕಂದ್ರಿಪ್ಪ ಹಿರಿಯರು, ಪಾಪಿಯ ದನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ ಅಂತ. ಹ್ಮ್ ಗುರು ವಾಕ್ಯಗಳು ಮಾತೊಂದ ಹೇಳದೆ ಹೊಟ್ಟೆಂಗಿನ ಸಹವಾಸ ಮಾಡಬಾರದು, ಮಾಡಿದ್ರಾಕ ಮಾಡುವಂತೆ ಮತ್ತು ಒಂದು ಹೇಳದೆ, ಮಾಡಿದ್ರಾಕ ಮಾಡುವಂತೆ ಮತ್ತು ಒಂದು ಹೇಳದೆ, ಹೊಟ್ಟೆಗಿನ ಮಾತು ಎಂದು ಹೇಳಬಾರದು, ಒಂಟಿಯಾಗಬಾರದು. ಹೇ ಗುರು ವಾಕ್ಯಗಳು ಮಾತೊಂದ ಹೇಳದೆ, ಹೊಟ್ಟೆಂಗಿನ ಸಹವಾಸ ಮಾಡಬಾರದು, ಮಾಡಿದ್ರಾಕ ಮಾಡುವಂತೆ ಮತ್ತು ಒಂದು ಹೇಳದೆ, ಹೊಟ್ಟೆಗಿನ ಮಾತು ಎಂದು ಹೇಳಬಾರದು, ಒಂಟಿಯಾಗಬಾರದು.